Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ ಬಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಅಲ್ಲಿಂದ ನಾವು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋದ್ವಿ ಶನಿವಾರ ಅಂತ. ಹಾಗೆ ನಮ್ಮ ಜೊತೆ ಇಂದ್ರಮ್ಮ ಆಂಟಿ ಮತ್ತು kishan ಜಾಯ್ನ್ ಆಗಿದ್ರು.
ನಮ್ದು ನಮ್ದು
kishan ಬಂದರೆ ಒಂಥರ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟ್ನೆಸ್ ಆಗಿರುತ್ತಲ್ವ ಚಿಕ್ಕ ಮಕ್ಕಳೆಲ್ಲ ಇದ್ದರೆ. ಅದರಲ್ಲೂ ಇವ್ನು ತುಂಬ ಚೆನ್ನಾಗಿ ಮಾತಾಡ್ತಾನೆ, ಅವನ್ನ ಸುಮ್ಮನೆ
ಎತ್ತಿಕ್ಕು ಎತ್ತಿಕ್ಕು ದಿಕ್ಕು ಇವಳಿಗೆ ಕಿತ್ಕೋತಾಳೆ.
ಏ ನಂಗೆ ಕೊಡೋ,
ರೇಗಿಸ್ಕೊಂಡು ಹಾಗೆ ಟೈಮ್ ಪಾಸ್
ಕೊಡ್ಬೇಡ.
ಏ ನಂಗೆ ಕೊಡೋ,
ಆಗುತ್ತೆ.
ಎತ್ತಿಕ್ಕು, ಇವಳಿಗೆ ಕಿತ್ಕೋತಾಳೆ.
ಏ ಕೊಡೋ ನನಗೆ.
ಕೊಡಲ್ಲ ನಿಂಗನು ಹಿಂಗನು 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 ಕೊಡಲ್ಲ ಅನ್ನು.
ಶಿವನ ವರ್ಲ್ಡ್ ನೋಡ್ಬೇಕಾಯ್ತು.
ಇನ್ಯಾರು ಕೊಡ್ತೀಯಾ?
ಬೇಕಾ ಅನ್ನು. ಒದೆ ಬೇಕಾ? ಪೊಲೀಸ್ ಅಂಕಲ್ಗೆ ಹೇಳು ಒದೆ ಕೊಡ.
ಬೇಡ ಬೇಡ.
ಫಸ್ಟ್ ಇಲ್ಲಿ ಜಿನ್ನಾಗ್ರದಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಆಮೇಲೆ ನಂತರ ನಮ್ಮ ಮನೆ ದೇವರು ಗೊಲ್ಲಳ್ಳಿ ಆಂಜನೇಯಂಗೆ ಹೋಗಿ ಹಾಗೆ ಮಧುರ ಶನ್ಮಾತ್ಮನ್ಗೆ ಹೋಗಿ ಅಲ್ಲಿಂದ ಮನೆಗೆ ಹೊರಟ್ವಿ. ನಮ್ಮ ಅಪ್ಪಾಜಿ ಊರಿಗೆ ಹೋಗ್ಬಿಟ್ಟಾಗೆ ನೋಡ್ಕೊಬನ್ನಿ ನನ್ನ ವ್ಲಾಗ್ ಹೇಗಿರುತ್ತೆ ಅಂತ.
ಏನೇ ಹ್ಞೂ ಅದ್ಕೊಂಬರ್ತೀನಿ ನೀನೇ ಬೇಕು.
ಕೈಯೆಲ್ಲ ಗಲೀಜು ಮಾಡ್ತಾನೆ.
ನಂದು ಹ್ಮ್ ನಂದು ಇವಳಿಗೆ ಹೊಡಿಯೋಣ ಇವಳಿಗೆ.
ಟೆನ್ಷನ್ ಇದ್ದಂತೆ ಏನು ಟೆನ್ಷನ್ ಇರಲ್ಲ.
ಏನು ಏನು ನಿನ್ ಫೋಟೋ ತೆಗಿತವಳೆ. ಈ ಏನದಕ್ಕೆ
ಸ್ಯಾಟರ್ಡೆ ಅಲ್ವಾ, ಅವತ್ತು ಆಂಜನೇಯ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ಅಂದರೆ ನಾರ್ಮಲ್ ಅಷ್ಟೊಂದೇನಿಲ್ಲ, ನಾರ್ಮಲ್ ರಶ್ ಇತ್ತು. ಸ್ವಲ್ಪ ಕ್ಯೂ ಅಲ್ಲಿ ನಿಂತ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲೂ ದೇವ್ರನ್ನ ದರ್ಶನ ಮಾಡಿಕೊಂಡು ಅಲ್ಲಿಂದ ಆಚೆ ಬಂದ್ವಿ. ಪ್ರಸಾದ ಕೊಡ್ತಿದ್ರು, ಅಲ್ಲೇ ತಿನ್ಕೊಂಡು ಅಲ್ಲಿಂದ ನಮ್ಮ ಅಜ್ಜಿ ಊರಿಗೆ ಹೋದ್ವಿ. ಮುಂದೆ ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ ವಿಡಿಯೋ, ಸ್ಕಿಪ್ ಮಾಡ್ದೇ ನೋಡಿ.
ಬಿಡೋಣ ಬಿಡೋಣ ಅಂದ ಆ ಮಂಕಿ ಕೊಟ್ಬಿಡೋಣ.
ಮರ ಕತ್ತಿಸ್ತೀನಿ ಅಂತ ಕೋತಿ ಬೇಕಂತೆ, ಮರ ಕತ್ತಂತೆ ಹತ್ತಿಸ್ತೀನಿ ಬಾರೋ ಅಂದ್ರೆ ಬೇಡವಂತೆ. ಏ ಇನ್ನ ಎಲ್ಲ ಕೊಡ್ಸೋದು ಬಾರಮ್ಮ, ಇಲ್ಲಿ ಇನ್ನ ದೇವಸ್ಥಾನವೇ.
ಚೆನ್ನಾಗಿಲ್ಲ. ಎಷ್ಟಪ್ಪ ಅದು? ಆ ನೂರೈವತ್ತು ಯಾಕೆ ಹೇಳ್ತೇವೆ ಹೇಳಮ್ಮ.
ಕೊಡ್ತೀನಿ. ಅಲ್ಲಿ ಆ ಕಡೆ ಹೋಗಲ್ವಾ? ಅಲ್ಲ ಇದೆ.
ಚೆನ್ನಾಗಿಲ್ಲ ಅದು, ಅಲ್ಲಿ ದೊಡ್ಡದ್ ಕೊಡ್ತೀನಿ ಬಾ ಮುದ್ದು.
ಓ ಭಾರಿ ಸ್ಟ್ರಾಂಗ್ ಅವ್ ನಮ್ಮ ಏನಂತಿದ್ದೆ.
ಅಯ್ಯೋ ಇಲ್ಲ ನೋಡ್ಬೇಕು ನೀನ್ ಅಣ್ಣ ಅವನ್ನ.
ಆ ಹೆಂಗ್ಸ ಇವನ್ನ ಆಚೆ ಕರ್ಕೊಂಡು ಹೋಗ್ಬಿಟ್ರೆ ನೀನು ದುಡ್ಡು ಸರಿಯಾಗಿ ಇಟ್ಕೊಂಡಿರ್ಬೇಕು.
ಅದ್ ಹ್ಞೂ ಅದಕ್ಕೆ ಎಲ್ಲೂ ಕರ್ಕೊಂಡ್ ಹೋಗಲ್ಲ ಅಣ್ಣ ಅವರು.
ಹಾ
ಅಂಗಡಿ ಸಿಕ್ಬಿಟ್ರೆ ಅವ್ನ್ ಕೇಳಿದೆ ಕೊಡ್ಸ್ಬೇಕು.
ಹಾ
ಅವ್ವ, ಇನ್ನೊಂದಿನ ನಿನ್ನ ಎಲ್ಲೂ ಕರ್ಕೊಂಡೋಗ್ರ. ಆಪಲ್ ತಿಂತ್ಯಾ? ಎಲ್ಲ ಆಪಲ್ ಐತೆ. ಏ, ನೀರ್ ಕೊಡ್ರಿ ನಮ್ಮ ಮಗಿಗೆ. ಓ ಅಶ್ವಿನಿ, ನಮ್ಮ ಮಗಿಗೆ
ಕಳ್ನಾಟಕ ಆಡ್ತಾ ಚೆನ್ನಾಗ. ಹಾ.
ನಮ್ಮ ಮಗಿಗೆ
ಉಣ್ಸಕ್ಕಾದ್ರೆ ಅಮ್ಮ ಕೆಂಬತ್ತದೆ.
ಅನ್ನ ಉಂಡ್
ಎಲ್ಲಾರು ಎಲ್ಲಾರು ಕರ್ಕೊಂಡ್
ಏನ್ ತಂದಿದ್ದೀನಿ? ಏನ್ ತಂದಿದ್ದೀನಿ?
ಯಾ, ಕರೆಕ್ಟಾಗಿ ಹೇಳ್ಬಿಟ್ಟ.
ನೋಡಿ ಅವ್ರಿಗೆಲ್ಲ.
ಅವ್ನಿಗೆ ಗೊತ್ತು ಜೂಚು ಅಂತ.
ಎಲ್ಲಾರು ತಂದವ್ರ.
ತಗೊಳ್ರಿ ಜೂಚು.
ಏ, ಬಿಚ್ಬೇಡ, ಬಿಚ್ಬೇಡ.
ಏ ಬಿಟ್ಬಿಡು, ಅವ್ರದ್ದು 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 ಕೊಟ್ಬಿಡು.
ಚಲೋ ಐತದೆ.
ಇಲ್ಲೇ ನಿಂದು.
ಈ ಕಾಂಪೌಂಡ್ ಮನೆ ಕಟ್ಬೇಕಾದ್ರೆ ನೀವ್ ಹಾಕೊಂಡಿದ್ದ, ಅವ್ರೇ ಹಾಕಿರದ? ಅಲ್ಲಿ ಮೋರಿ ಅದು.
ಮೋರಿ
ಮೋರಿನ.
ಎಲ್ಲಾ ಕಡೆಗೂ ಚರಂಡಿ ರೋಡು ಮೋರಿ ಬಿಟ್ಬಿಟ್ಟಿದೀವಿ.
ಓ ಕಿಶನ, ಏ kishan, ನೋಡು, ತೋರಿಸ್ತೀನಿ.
ಗೌರ್ಮೆಂಟ್ ಹಾಕಿದಾನೆ ಬಿಡು ಏನೋ.
ಹೋಗು, ಇಳ್ದೋಗು, ಹೊಡೆದ್ಬಿಟ್ ಬಾ. ಓಡು ಓಡು ಓಡು, ಬೇಗ ಹಿಡ್ಕೊ. ನೋಡ್ಬಿಟ್ಟ. ಹೊಡಿ ಅವಳಿಗೆ, ಹೊಡಿ ಹೊಡಿ ಅವಳು.
ಹೊಡಿತೀರ kishan ಅವಳಿಗೆ?
ನಿಂಗೆ ಹೊಡೆದ್ಲು ತಾನೆ, ಹೊಡಿ.
ಅವಳಿಗೆ ಒಂದು ಮುತ್ತೈತೆ ಕೊಟ್ಬಿಡು.
ಯಪ್ಪ ಅಪ್ಪ ಹೊಡ್ಬಿಟ್ಟ ನನ್ kishan.
ಅಳ್ತವ್ರಲ್ಲ ನೀವು ಅಜ್ಜಿ.
ಇನ್ ಎದ್ದೇಳ್ಬೇಡ ಅಂತನಿ. ಅಮ್ಮ ಹೊಡಿತಾನೆ kishan. ಅಯ್ಯೋ ಟೀಚರ್. ನಡಿ ನಡಿ, ನಾಳೆಗ್ ಮಿಸ್ ಹತ್ರ ಬರ್ತೀನಿ ನಡೀರಾ.
ನಾಳೆಗ್ ರಜಾನು, ನಾಳೆಗ್ ರಜಾನು ಅಂಟಿಗ್, ನಾಳೆಗ್ ರಜಾ ನನ್ಗೇನು ಅಣ್ಣ.
ಸತ್ತೋತದೆ. ಹೌದಾ?
ಓ ಸಣ್ಣ ಬಲಕ್ಕಿಲ್ಲ.
ಹೌದಾ? ಇದೆಯಾ? ಅದೇ ನೋಡು, ಮನೇಲಿ ಮಾಡ್ತದೆ. ಮನೆ ಮಾಡ್ಬಿಟ್ಟೆ.
ಇವ್ರು ಅಪ್ಪ ಹೆಂಗ್ ಹೊಡಿತಾರೆ.
ಬಿಡ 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 ಬಿಡ.
ಒಂದಿಷ್ಟು ತರಲೆ ತುಂಟಾಟಗಳು, ಆಟಗಳು ಎಲ್ಲ ಆಡಿಕೊಂಡು ನಾವು ಅಲ್ಲಿಂದ ಮನೆಗೆ ಹೊರಟ್ವಿ ಕಿಶನ್ನ ಜೊತೆ.
ನಾವೆಲ್ಲೋಯ್ತಾ ಇದ್ದೀವಿ.
ಹಾಗೆ ಕಾರಲ್ಲೂ ಕೂಡ ಅವನ್ನ ರೇಗಿಸ್ಕೊಂಡು ಹಾಗೆ ಮನೆಗೆ ಹೊರಟ್ವಿ. ಅವ್ನ ಕಾರ್ ಅಲ್ಲಿ ಸಿಕ್ಕಿಲ್ಲ, ಫಸ್ಟ್ ದೇವಸ್ಥಾನದ ಹತ್ರ ಕೊಡಿಸಿಲ್ಲ ಅಂದ್ಬಿಟ್ಟು ಅಳ್ತಿದ್ದ. ಆಮೇಲೆ ಇನ್ನೊಂದು ದೇವಸ್ಥಾನದ ಹತ್ರ ಕೊಡಿಸಿದ್ವಿ ಕಾರ್ನ. ಮನೆಗೆ ಬಂದ್ವಿ. ನಮ್ಮ ಮೇಲ್ಗಡೆ ಮನೆ ಮಕ್ಕಳು ಆಟ ಆಡ್ತಿದ್ರು. ಹಾಗೆ ನಾನು ಅವ್ರ ಜೊತೆ ಶಟಲ್ ಕಾಕ್ ಎಲ್ಲ ಆಡಿಕೊಂಡು, ಹಾಗೆ ನಮ್ಮ ಕುಳ್ಳಿ ಕೂಡ ಬಂದಿದ್ಲು, ಅವಳ ಜೊತೆ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಕೊಂಡು, ನಮ್ಮ ಅಮಿತಿ ಸೈಕಲ್ ತೊಗೊಂಬಂದಿದ್ದ, ಅದಕ್ಕೆ ಒಂದು ರೌಂಡ್ ಸೈಕಲ್ ಹೊಡೆದೆ. ಎಷ್ಟೊಂದು ದಿನ ಆಗ್ಬಿಟ್ಟಿತ್ತು. ನಂಗೆ ಸೈಕಲ್ ನೋಡಿದಾಗೆಲ್ಲ ನಾನು ಸ್ಕೂಲ್ಗೆ ಹೋಗೋದೇ ನೆನಪಾಗುತ್ತೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಫುಲ್ ಸೈಕಲಲ್ಲೇ ಹೋಗ್ತಿದ್ದು ಒಂದು ತ್ರೀ ಇಯರ್ಸ್ವರೆಗೂ. ಸ್ವಲ್ಪ ಸ್ಕೂಲ್ ದೂರ ಇತ್ತು ನಮ್ಗೆ ಅದಕ್ಕೆ. ಹಾಗೆ ಇನ್ನು ಮುಂದೆ ಮುಂದೆ ಈ ರೀತಿಯಾಗಿ ಹೊಸ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಮುಂದೆ ಎಂಟರ್ಟೈನ್ಮೆಂಟ್ಸ್ ಕೊಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಇನ್ನು ಮುಂದೆ ನೋಡ್ತೀರಿ, ನಾನು ಹೊಸ ಹೊಸ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಹೋಪ್ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಇನ್ನೂ ಯಾವ ರೀತಿಯಾದ ವೀಡಿಯೋಸ್ ಬೇಕು ಅಂತ, ಆ ರೀತಿಯಾಗಿ ವೀಡಿಯೋಸ್ ಮಾಡ್ತೀನಿ. Thank you for watching. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.